ಕರ್ನಾಟಕ ರಾಜ್ಯದಲ್ಲಿನ ಹದಿನೆಂಟು ಅಡಿ ಎತ್ತರದ ಏಕಶಿಲಾ ಪಾಂಡುರಂಗ ವಿಠಲ ದೇವಸ್ಥಾನ ಇರುವಂತಹ ಚನ್ನರಾಯಪಟ್ಟಣ ತಾಲೂಕು ಆಲಗೊಂಡನಹಳ್ಳಿ ಗೇಟಿನ ಸಮೀಪದ ದಕ್ಷಿಣ ಷಡರಿ ಕ್ಷೇತ್ರದ ಭಾಗವತ ಪೀಠದಲ್ಲಿ ವೈಕುಂಠ ಏಕಾದಶಿಯನ್ನು ಬಹಳ ವೈಭವದಿಂದ ನೆರವೇರಿಸಲಾಯಿತು. ಬೆಳಗ್ಗೆಯಿಂದ ಭಜನೆ, ಹರಿಕತೆ, ಶ್ರೀಮನ್ನಾರಾಯಣ ಸ್ಮರಣೆ ಮಾಡಲಾಯಿತು. ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದಂತಹ ಭಕ್ತರಿಗೆ ತೀರ್ಥ ಪ್ರಸಾದ ವಿತರಣೆ ಮಾಡಲಾಯಿತು. ಸಂತ ಶ್ರೀ ಶ್ರೀಶ ವಿಠಲದಾಸರಾದ ಎಸ್ ಎಲ್ ಲೋಕೇಶ ದಾಸರು ಧಾರ್ಮಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ವೈಕುಂಠ ಏಕಾದಶಿಯ ಪುಣ್ಯ ದಿನ ಇಂದು ಮಹಾಮಹಿಮನಾಗಿರ್ತಕ್ಕಂತಹ ಸ್ವಾಮಿಯ ದಿವ್ಯ ದರ್ಶನ ಮಾಡಿ ಅವನ ಆಶೀರ್ವಾದ ಪಡೆಯತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದರಲ್ಲೂ ಪಾಂಡುರಂಗ ವಿಠ್ಠಲ ದೇವರಿಗೆ ಹೇಳಿ ಮಾಡಿಸಿದ ದಿನ ಇದು. ಈ ದಿವಸ ಮಹಾಮಹಿಮನಾಗಿರ್ತಕ್ಕಂಥ ಪಂಡರಿನಾಥನ ಆ ದರ್ಶನ ಮಾಡಿ ಅವನ ಪಾದಸ್ಪರ್ಶವನ್ನು ಮಾಡತಕ್ಕಂತಹ ಸುಯೋಗ ಎಷ್ಟು ಜನಕ್ಕೆ ಲಭ್ಯ ಇದೆ ಅಷ್ಟು ಜನಕ್ಕೆ ಮಾತ್ರ ಲಭ್ಯ. ನಮ್ಮ ಜೀವನ ಅಶಾಶ್ವತವಾದ್ದರಿಂದ ಪರಮಾತ್ಮ ಭಗವಂತ ವೈಕುಂಠದಿಂದ ಧರೆಗಿಳಿದು ಬಂದು ಎಲ್ಲರಿಗೂ ದರ್ಶನ ಕೊಡಲಿಕ್ಕೆ ಆ ಸ್ವಾಮಿ ಸಿದ್ಧನಾಗಿದ್ದಾನೆ. ಹಾಗಾಗಿ ಆ ಇವತ್ತು ಏನು ಅಂತಂದ್ರೆ ವೈಕುಂಠದ ದ್ವಾರಗಳನ್ನು ತೆಗೆಯತಕ್ಕಂಥದ್ದು ಭಗವಂತ ದರ್ಶನ ಮಾಡಲಿಕ್ಕೆ. ಹಾಗಾಗಿ ಎಲ್ಲಾ ದೇವಾಲಯಗಳಲ್ಲಿ ಏಳು ದ್ವಾರಗಳನ್ನು ಮಾಡಿ ಆ ದ್ವಾರದ ಮುಖಾಂತರ ಹೋಗಿ ಭಗವದ್ ದರ್ಶನ ಮಾಡತಕ್ಕಂತಹ ಒಂದು ದಿವ್ಯ ಚಿಂತನೆಯನ್ನು ನಮ್ಮ ಹಿರಿಯರು ಮಾಡಿದ್ದಾರೆ. ಆದ್ದರಿಂದ ಅಂಥ ಪವಿತ್ರ ದಿನದಲ್ಲಿ ಎಲ್ಲ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸಿ ಭಗವದ್ ದರ್ಶನ ಮಾಡಿ ತಮ್ಮ ಕೃತಾರ್ಥರಾಗಿದ್ದಾರೆ. ಅವರ ಕೈಲಾಗತಕ್ಕಂಥ ಸೇವೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಮಹಾಮಹಿಮನಾಗಿರ್ತಕ್ಕಂಥ ಪಾಂಡುರಂಗ ವಿಠ್ಠಲ ದೇವರು ಸಕಲ ಸನ್ಮಂಗಳವನ್ನು ಕೊಟ್ಟು ಕಾಪಾಡಲಿ ಎಂಬುದಾಗಿ ಈ ಮೂಲಕ ಪ್ರಾರ್ಥನೆ ಮಾಡುತ್ತೇನೆ.
ನದಿ, ಇನ್ನೊಂದು ಸರಯು ನದಿ ಇದೆ ಅಯೋಧ್ಯ ನಗರದಲ್ಲಿ. ವಾಲ್ಮೀಕಿ ರಾಮಾಯಣದಲ್ಲಿ ಎರಡು ಶ್ಲೋಕ ಇದೆ. ಈ ರಂಗನಾಥ ಸ್ವಾಮಿ ಅಲ್ಲಿ ಬಂದು ನೆಲೆಸಿದ್ದಾನೆ ಅನ್ನೋಕೆ ಒಂದು ನಿದರ್ಶನ ಇದೆ. ಸರಯು ಮತ್ತು ತಮಸಾ ನದಿಗಳ ಮಧ್ಯದಲ್ಲಿ ಅದ್ಭುತವಾದಂತ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಸೂರ್ಯ ವಂಶದ ಕುಲದೇವರಾಗಿ ರಂಗನಾಥ ಸ್ವಾಮಿ ನೆಲೆಸಿದ್ದಾನೆ. ರಾಮದೇವರ ಹುಟ್ಟುವುದಕ್ಕೂ ರಂಗನಾಥ ಸ್ವಾಮಿಯೇ ಅವನ ಅನುಗ್ರಹವೇ ಕಾರಣ. ಆದ್ರಿಂದಲೇ ದೀಕ್ಷಿತರು ರಂಗ ಪುರವಿಹಾರಿ ಜಯ ಕೋದಂಡ ರಾಮಾವತಾರಿ ಅಂತ ವರ್ಣನೆ ಮಾಡ್ತಾರೆ ಅಂತ ಪರಮಾತ್ಮ.
ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರಿ ವಿಠಲಯ್ಯ ಹರಿ ವಿಠಲಯ್ಯ ವಿಠಲಯ್ಯ ವಿಠಲ ವಿಠಲ ಪಾಂಡುರಂಗ ಜಯ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ಜಯ ವಿಠಲ ಪಾಂಡುರಂಗ ಕೋಟಿ ಕೋಟಿ ವಿಠಲಯ್ಯ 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 ಹರಿ ವಿಠಲಯ್ಯ ವಿಠಲಯ್ಯ ಹರಿ ವಿಠಲಯ್ಯ.
ಟಿವಿ ಕನ್ನಡ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.